ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ, Nitish. Thank you, thank you, thank you.
ಹೇಗಿದ್ದೀರಾ
First class ಆಗಿದೆ, ಆರಾಮ.
ಸರ್? ಇವತ್ತು ನಾವು ಡಿಸೆಕ್ಟ್ ಮಾಡಕ್ಕೆ ಹೊರಟಿರೋ ಸಿನಿಮಾ ಯಾವುದು?
ವಿರಸವೆಂಬ ವಿಷಕ್ಕೆ ಬಲಿಯಾದೆಯೇತಕೆ, ಏನ ಎಡೆಯುತ್ತಾ? ಏನಿಲ್ಲ. ಭೂತಯ್ಯನ ಮಗ ಅಯ್ಯು.
ಭೂತಯ್ಯನ ಮಗ ಅಯ್ಯು.
ಚಾರಿತ್ರಿಕ ಸಿನಿಮಾ ಅಲ್ಲ, ಚರಿತ್ರೆಗೆ ಒಂದಾಗುವಂಥ ಸಿನಿಮಾ, ಅದ್ಭುತವಾದ ಸಿನಿಮಾ.
ಸೊ
ಅದೊಂದು ಇತಿಹಾಸ ಸೃಷ್ಟಿಸಿದ ಸಿನಿಮಾ ಅದು.
ನನಗೆ ತಿಳ್ಕೊಳ್ಳೋದು ತುಂಬಾ ಇದೆ ಈ ಎಪಿಸೋಡಲ್ಲಿ.
ಖಂಡಿತ ಖಂಡಿತ ಖಂಡಿತ.
ಇವತ್ತಿನ ಸಂಚಿಕೆಯಲ್ಲಿ ಡಿಸೆಕ್ಟ್ ಮಾಡೋಕ್ಕೆ ಹೊರಟಿರೋ ಸಿನಿಮಾ ಭೂತಯ್ಯನ ಮಗ ಅಯ್ಯು. ಚಿತ್ರ ತೆರೆಕಂಡ ವರ್ಷ 1973. ಚಿತ್ರದ ತಾರಾಗಣದಲ್ಲಿ Lokesh, Vishnuvardhan, MP Shankar, Balakrishna, Dinesh, Lokanath, Dhirendra Gopal, LV Sharada, Venkatrao Talageri, comedian Guggu, Vaishali ಮುಂತಾದವರು. ಚಿತ್ರದ ಲಾಂಛನ ಜೈನ್ ಕಂಬೈನ್ಸ್. ನಿರ್ಮಾಪಕರು N Veeraswamy, SP Varadaraj, Chandulal Jain, Siddalingaiah. ಚಿತ್ರಕಥೆ ಹಾಗೂ ನಿರ್ದೇಶನ ಸಿದ್ಲಿಂಗಯ್ಯ ಅವರು. ಕತೆ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್, ಸಂಭಾಷಣೆ ಹುಣಸೂರು ಕೃಷ್ಣಮೂರ್ತಿ, ಸಂಗೀತ GK Venkatesh, ಗೀತೆಗಳು ಚಿ ಉದಯಶಂಕರ್, RN Jayagopal, Vijaya Narasimha, Hunsur Krishnamurthy, ಸಂಭಾಷಣೆ ಹುಣಸೂರು ಕೃಷ್ಣಮೂರ್ತಿಯವರು, ಛಾಯಾಗ್ರಹಣ DV Rajaram, ಸಂಕಲನ P Bhaktavatsalam. ಡಾಕ್ಟ್ರೇ, ಇಷ್ಟುದ್ದ ಇವಾಗ ಲಿಸ್ಟ್ ಹೇಳಿದೆ, ಆದರೆ ನನಗೆ ತುಂಬ ಕನ್ಫ್ಯೂಸ್ ಅನಿಸಿದ್ದು ನಿರ್ಮಾಪಕರು ಒಬ್ಬರಲ್ಲ ಅಂತ 4 ಜನ.
ಎಸ್ ಎಸ್ ಎಸ್. ಹ್ಞೂ ಅತಿರಥ ಮಹಾರಥರು ಬೇರೆ, ವೀರಸ್ವಾಮಿ, ಹೌದು, ವರದರಾಜ್, ವರದಪ್ಪಣ್ಣ, ಹೌದು.
ಹೌದು, ವರದಪ್ಪಣ್ಣನ ಅದು ವರದರಾಜ್. ಓಕೆ,
ಆಮೇಲೆ ಚಂದುಲಾಲ್ ಜೈನ್, ಯಾವಾಗಲೂ ಬೀಡಾಕೊಂಡೇ ಇರೋರು, ತುಟಿಯೆಲ್ಲ ಕೆಂಪಾಗಿ ಮಾತಾಡೋ ಅಂತ ಮಾತಾಡೋದು ಅವರು. ನನ್ನ ಮೇಷ್ಟ್ರು ಅಂತ ಕರೀತಾಯಿದ್ರು ಚಂದುಲಾಲ್ ಜೈನ್ ಅವರು. ಆಮೇಲೆ ಸಿದ್ಧಲಿಂಗಯ್ಯ ದುಡ್ಡು ಹಾಕಿದೆ ಅಂತಲ್ಲ, ಅವರ ಎಫರ್ಟ್, ಆ ಕಾರಣಕ್ಕೆ ಅವರ ಹೆಸರು.
ನಿರ್ಮಾಪಕರು ಅಂತಾನೆ.
ಹೌದು ಹೌದು, ನಿರ್ಮಾಪಕರು ಅಂತೇಳಿ ಅದು ಅದು ಸಾಮಾನ್ಯವಾಗಿ ಇರುತ್ತದೆ ಅದು. ಸೊ ಅಷ್ಟು ಪ್ರವೃತ್ತಿಗಳು ಅತಿರಥ ಮಹಾರಥರು ಸೇರಿಕೊಂಡು ಎಂಥ ಸಿನಿಮಾ ಮಾಡ್ಬೋದು ಅಂತ ಹೇಳಿದರೆ, ಟೈಟಲ್ ಭೂತಯ್ಯನ ಮಗ ಅಯ್ಯು, ಅದು ಸಿನಿಮಾದ ಟೈಟಲ್ ನಂಗೆ ಇದೆಯಾ? ಇಲ್ಲ.
ನಿಜ.
ಒಂದು ಸಣ್ಣ ಕತೆ ಟೈಟಲ್ನಂಗಿದೆ ಅಥವಾ ಒಂದು ಕಾದಂಬರಿಯ ಟೈಟಲ್ನಂಗಿದೆ.
ಹೌದು.
ಗುರು ರಾಮಸ್ವಾಮಿ ಅಯ್ಯಂಗಾರರ ಒಂದು ಸಣ್ಣ ಕತೆ ಆಧಾರಿತ ಸಿನಿಮಾ ಇದು, ಭೂತಯ್ಯನ ಮಗ ಅಯ್ಯು ಅಂತೇಳಿ. ಚೇಂಜ್ ಮಾಡ್ಬೋದಾ ಟೈಟಲ್? ಹ್ಞೂ, ಸಿದ್ಧಲಿಂಗಯ್ಯ ಒಪ್ಪಿಲ್ಲ. ಯಾವ ಕಾರಣಕ್ಕೂ ಟೈಟಲ್ ಚೇಂಜ್ ಆಗೋಂಗಿಲ್ಲ. ಆ ಟೈಟಲ್ನೇ ಜನ ಮೆಚ್ಚುವಂಗೆ ಮಾಡ್ತೀನಿ ನಾನು ಅಂತ ಆ ಒಂದು.
ಅಂದರೆ ಈಗ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಕಾದಂಬರಿ ಕತೆ ಅಲ್ವಾ ಅದು, ಸಣ್ಣ ಕತೆ.
ಸಣ್ಣ ಸಣ್ಣ ಕತೆ, ಸಣ್ಣ ಕತೆ.
ಈ ಕತೆ ಟೈಟ್ಲ್ ಕೂಡ ಭೂತಯ್ಯನ ಮಗ ಅಯ್ಯು ಅಂತಾನೆ ಇತ್ತು.
ಹೌದು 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 ಹೌದು.
ಇವ್ರು ಟೈಟಲ್ ಚೇಂಜೇ ಮಾಡಲಿಲ್ಲ.
ಇಲ್ಲ ಇಲ್ಲ, ಭೂತಯ್ಯ ತಂದೆ, ಅಯ್ಯು ಮಗ, ಭೂತಯ್ಯನ ಮಗ ಅಯ್ಯು. ಅದಕ್ಕೆ ಕರೆಕ್ಟಾದ ಸೆಟ್ಟಾದಂಥ ಟೈಟ್ಲ್ ಕೂಡ ಅದು. ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ, ಓ ಯಾಕೆ ಈ ಟೈಟ್ಲ್ನ ಇಟ್ಟಿದ್ದಾರೆ ಅಂತೇಳಿ. ಆರಂಭ
ಹೌದು,
ದೃಶ್ಯನೇ ದೇವರ ಫೋಟೋ,
ನಿಜ. ಹೌದು.
MP Shankar.
ನಿನ್ನೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ಡಾಕ್ಟ್ರೆ, ನಾನು ಮನೇಲಿ ಕೂತ್ಕೊಂಡೆ, ಸಿನಿಮಾ ಹಾಕೋಣ ಅಂತ ಆಗದೆ ಭೂತಯ್ಯನ ಮಗ ಅಯ್ಯು. ನೋಡಿದ್ರೆ ನನ್ನ ಜೊತೆ ಸಡನ್ನಾಗಿ ನಮ್ಮ ತಂದೆನೂ ಬಂದರು, ನಮ್ಮ ತಾಯಿನೂ ಬಂದರು, ಮೂರು ಜನ ಒಟ್ಟಿಗೆ ಕೂತ್ಕೊಂಡು ನೋಡ್ತಾ ಇದ್ವಿ ಸಿನಿಮಾನ.
ನೋಡ್ತಾ ನೋಡ್ತಾ ನೋಡಿಸ್ಕೊಂಡು ಹೋಗುತ್ತೆ ಅದು. ಈ ಕತೆಗಳನ್ನು ಓದಿಸ್ಕೊಂಡು ಹೋಗುತ್ತೆ ಅಂತ ಹೇಳಲ್ವ, ಇದು ನೋಡಿಸ್ಕೊಂಡು ಹೋಗುತ್ತೆ.
ನಿಜ. ಹೌದು
ಅಲ್ಲಿ ಏಳು ಮಧ್ಯೆ ಬ್ರೇಕ್ ಏನು ಬೇಕಾಗಿಲ್ಲ, ಸಿನಿಮಾ ಆರಾಮಾಗಿ ಹೋಗುತ್ತೆ ಅದು.
ಹೌದು
ಬಂದು ಒಂದು ಕ್ಯಾರೆಕ್ಟರ್, ಯಾರು ಅಂತ ಹೇಳಲ್ಲ, ಒಂದು ಕ್ಯಾರೆಕ್ಟರ್ ಬಂದು ಊದುಕಡ್ಡಿ ಹಚ್ತಾರೆ, ಹಚ್ಚಿ ದೇವರಿಗೆ ಸುತ್ತಮುತ್ತಾರೆ.
ಹೌದು
ಅಲ್ಲಿ ಇಡ್ತಾನೆ, ಇಟ್ಟುಬಿಟ್ಟು ಇದನ್ನು ಬೆಂಕಿನ ಆರಿಸ್ತಾನೆ ಅರ್ಧದಲ್ಲಿ ನಾಳೆಗೆ. ಸೊ ಒಬ್ಬ ವ್ಯಕ್ತಿಯ ಜಿಪುಣತನವನ್ನು ತೋರಿಸಲಿಕ್ಕೆ ಇದ್ರಿಗಿಂತ ಅದ್ಭುತ ಅದು.
ಕರೆಕ್ಟ್.
ನೀವು ಪುಟ್ಟಣ್ಣನ ಒಂದು ಸಿನಿಮಾದಲ್ಲಿ ವೇಷವಾಟಿಕೆಗೆ ಸಂಬಂಧಪಟ್ಟು ಅವ್ರು ಮೆಟ್ಲು ಹತ್ತೋದನ್ನು ಮಾತ್ರ ತೋರಿಸ್ತಾರೆ ಮಾಳಿಗೆಗೆ, ಅಲ್ಲಿ ನಾಯಕಿ ಇರ್ತಾಳೆ.
ಹೌದು,
ಸೊ ಸೂಕ್ಷ್ಮವಾಗಿ ತೋರಿಸುವಂಥ ಇದಿದೆಯಲ್ಲ, ಇದರಲ್ಲಿ ಅಲ್ಲಿ ಪುಟ್ಟಣ್ಣ ಗೆದ್ದರು, ಇಲ್ಲಿ ಸಿದ್ಧಲಿಂಗ ಗೆದ್ದುಬಿಟ್ರು.
ನಿಜ.
ಅದು ಜಿಪುಣತನವನ್ನು ತೋರಿಸಲಿಕ್ಕೆ ಅದು ನೋಡಿದರೆ ಇದೇನಿದು ನಮ್ಮ ಮನೇಲಿ ಹೀಗೆ ಇದೆಯಲ್ಲ, ಕೆಲವರು ಹಾಗೆ ಮನೇಲಿ ಹಾಗೇ ಇದೆ.
ಹೌದು ಹೌದು,
ಅದನ್ನು ಒರೆಸ್ಬಿಟ್ಟು ನೆಕ್ಸ್ಟ್ ಡೇ ಅದರಲ್ಲೇ ಉರ್ಸ್ಕೊಂಡು ಪೂಜೆ ಮಾಡುವಂಥದ್ದು. ಇದು ಒಂದು ಸಂದರ್ಭ. ಇನ್ನೊಂದು ಒಂದು ಕ್ಯಾರೆಕ್ಟರ್ ಬರುತ್ತೆ, ಚಪ್ಪಲಿ ಹೊಲಿಯುವಂಥವನು. ಅಲ್ಲಿ ಕೂಡ ಜಿಪುಣತನವನ್ನು ಎಸ್ಟಾಬ್ಲಿಷ್ ಮಾಡ್ತಾರೆ. ಏನಂದರೆ ಒಂದು ಚಪ್ಪಲಿ ಹೊಲಿತಾನೆ ಹೊಲಿತಾನೆ, ಇನ್ನೂ ಜಾಗ ಇಲ್ಲ, ಅಷ್ಟು ಹೊಲ್ದಾಗ್ಬಿಟ್ಟಿದೆ. ಆತ ಕೇಳ್ತಾನೆ, ಎಷ್ಟು ಹೊಲಿದು, ಹೆಂಗೆ ಇದು? ಇಲ್ಲಲ್ಲ ನೀವು ಹೊಲಿ, ನಿನ್ನ ಕೆಲಸ ಏನು ಹೊಲಿದು ಅಷ್ಟೇ ಕೊಡು ಅಂತ. ಅದು ಹೊಲ್ತ್ಕೊಂಡು ಬರ್ತಾನೆ, ಅವನು ಹಾಕ್ಕೊಂಡು ಹೋಗ್ತಾನೆ. ಹೋಗುವಾಗ ಎಲ್ಲಿ ದುಡ್ಡು ಅಂತ ಕೇಳ್ತಾನೆ ಅವನು. ದುಡ್ಡ ಮರದಡಿ ಕೂತ್ಕೊಂಡಿದ್ಯಲ್ಲ ನೆರಳು, ಅದನ್ನು ಅದರ ಬಾಡಿಗೆ ನೀ ಕೊಡಬೇಕು ಅಂತ ಹೇಳ್ತಾನೆ. ಇದು ಎಸ್ಟಾಬ್ಲಿಷ್ಮೆಂಟ್, ಅದು ಒಂದು ಒಂದು ಕ್ಯಾರೆಕ್ಟರ್ನ ಎಸ್ಟಾಬ್ಲಿಷ್ ಮಾಡ್ತಾ ಇರೋದು ರೀತಿ ಅದು.
ನಿಜ ನಿಜ.
ಇನ್ನೊಂದು ಹೆಣ, ಹೆಣ ಎತ್ಕೊಂಡು ಸ್ಮಶಾನಕ್ಕೆ ಹೋಗ್ಬೇಕಿದ್ರೆ ಇವನ ಇದು ಸೆಟಲ್ಮೆಂಟ್ ಆಗಬೇಕು, ದುಡ್ಡಿಂದು ಸೆಟಲ್ಮೆಂಟ್ ಆಗದೆ ಹೆಣ ಬಿಡಲ್ಲ ಅಂತೇಳಿ.
ದುಡ್ಡಿಂದು.
ಅಲ್ಲೂ ಕೂಡ ಮತ್ತೆ ದುಡ್ಡು ದುಡ್ಡು ದುಡ್ಡು. ಇದು ಯಾರಂದರೆ MP Shankar. MP Shankar ಮಾಡಿದಾನೆ ಕ್ಯಾರೆಕ್ಟ್ರು ನಮಗೆ ಶಬಾಸನ್ನು ಅನ್ಬೇಕು ಅಥವಾ ಉಗಿಬೇಕು ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾನೆ.
ನಿಜ, ಹೌದು, ಖಂಡಿತ. ಅದರಲ್ಲೂ ಅವರು ಸ್ಟಾರ್ಟಿಂಗ್ ಸೀನು ಡಾಕ್ಟ್ರೆ, ಅದೇ ಊದಿನ ಕಡ್ಡಿ ಹೇಳಿದ್ರಿ, ಆಮೇಲೆ ಕನ್ನಡಕದ್ದು ಬೇರೆ, ಅದೇನೋ ಇದು ದಾರ ಎಲ್ಲ ಹಾಕಿ ಸುತ್ತಿರ್ತಾರೆ ಕನ್ನಡಕಕ್ಕೆ.
ಹೌದು, ಅದು ಮತ್ತೆ ಮತ್ತೆ ದಾರದಲ್ಲೇ ಮುಗೀತದೆ, ಅದು ವಸ್ತು ತಗೊಳ್ಳಲ್ಲ. ದುಡ್ಡಿದೆ, ಸಿಕ್ಕಾಪಟ್ಟೆ ರಿಚ್ ಆತ, ಖರ್ಚು ಮಾಡಲ್ಲ.
ಹೌದು.
ಜುಗ್ಗ ಅದು ಯಾರಿಗೆ ಸೇವ್ ಮಾಡ್ತಾ ಇದ್ದಾನೋ ಅದು ಅವನಿಗೆ ಗೊತ್ತಿರಲ್ಲ.
ಸೊ ಅವ್ರ ಕ್ಯಾರೆಕ್ಟರ್ ಇಂಟ್ರಡಕ್ಷನ್ ಮಾತ್ರ ಒಳ್ಳೆ ಮಜಾ ಇದೆ.
ತುಂಬ ಚೆನ್ನಾಗಿ.
ಜಿಪುಣ ಅನ್ನೋದನ್ನ ಎದ್ದು ತೋರಿಸ್ತಾರೆ ಅದರಲ್ಲಿ.
ಎಸ್ ಎಸ್
ಆಮೇಲಿಂದ ಆ ಕ್ಯಾರೆಕ್ಟರ್ ಹಂಗೆ ಮುಂದುವರಿತಾ ಇಡೀ ಊರಿಗೆ ಸಾಲ ಕೊಟ್ಟಿರ್ತಾರೆ.
ಹ್ಞೂ
ಊರಲ್ಲಿ ಸಾಲ ಮಾಡದಿರೋರು ಭೂತಯ್ಯನ ಹತ್ರ ಯಾರೂ ಇಲ್ಲ, ಪ್ರತಿಯೊಬ್ಬರು ಸಾಲ ಮಾಡಿರ್ತಾರೆ.
ಹೌದು
ಜೊತೆಗೆ ಆ ಸಾಲಕ್ಕೆ ಬಡ್ಡಿ, ಚಕ್ರ ಬಡ್ಡಿ ಪ್ರತಿಯೊಂದು ಕಟ್ತಿರ್ಬೇಕು. ಅದೇ ನೀವು ಹೇಳ್ದಂಗೆ ಹೆಣ ಕೂಡ ಎತ್ತಕ್ಕೆ ಬಿಡಲ್ಲ.
ಹೌದೌದು. ಇದು ಈಗ ಅದೇ ಕಂಟಿನ್ಯೂ ಆಗಿದೆ. ಅಷ್ಟು ವರ್ಷಗಳಿಂದ ನಾವು ಸಿನಿಮಾ ನೋಡಿರ್ಬೋದು, ಇವಾಗ ಸಿನಿಮಾನೇ ನೋಡಬೇಕಾಗಿಲ್ಲ, ನಿಜ ಜೀವನದಲ್ಲಿ ಅಂಥ ಕ್ಯಾರೆಕ್ಟರ್ಗಳಿದೆ.
ನಿಜ,
ಬಡ್ಡಿಗಾಗಿ ಮನೆ ಮುಂದೆ ಬಂದು ಗಲಾಟೆ ಮಾಡೋದು, ಅದು ತಾನು ಕಾನೂನನ್ನು ತೊಗೊಂಬಂದು ಅದು ಮಾಡಬಾರ್ದು ಅಂತೇಳಿ ಇರೋದು ಸೇಮ್ ಇಲ್ಲಿ ಭೂತಯ್ಯ.
ಹೌದು ಹೌದು. ಸೊ ಈ ಒಂದು ಭೂತಯ್ಯ ಈ ಸಿನಿಮಾಗೆ ಸಿಕ್ಕಿದ್ದು ಈ ಜಿಪುಣತನ ಅಂತ ಹೇಳ್ತಿದ್ದೆ, ಆದರೆ ಸಿಕ್ಕಿದ್ದು ಸಾಲು ಸಾಲು ಪ್ರಶಸ್ತಿಗಳು.
ಹೌದೌದು ಹೌದು, ಎಸ್, ಖಂಡಿತ ಖಂಡಿತ ಖಂಡಿತ, ಎಸ್ ಎಸ್ ಎಸ್.
ಅದ್ರ ಬಗ್ಗೆ ಹೇಳಲೇಬೇಕಲ್ಲ ಡಾಕ್ಟ್ರೆ. ಅದನ್ನು ಶುರು ಮಾಡೋಣ ಈಗ. ಪ್ರಶಸ್ತಿಗಳು ಯಾವ್ಯಾವುದು, ಯಾವ್ಯಾವ ಕ್ಷೇತ್ರದಲ್ಲಿ ಈ ಒಂದು ಭೂತಯ್ಯನ ಮಗ ಅಯ್ಯೋ ಸಿನಿಮಾಗೆ ಪ್ರಶಸ್ತಿ ಬಂತು ಅನ್ನೋದನ್ನು ಡಾಕ್ಟ್ರ್ ಈಗ ನಮಗೆ ತಿಳಿಸ್ಕೊಡ್ತಾರೆ.
ಒಟ್ಟು 4 ರಾಜ್ಯ ಪ್ರಶಸ್ತಿ ಬಂದಿರೋದು. ಅತ್ಯುತ್ತಮ ಚಿತ್ರ ಭೂತಯ್ಯನ ಮಗಯ್ಯು, ಅತ್ಯುತ್ತಮ ನಟ ಲೋಕೇಶ್, ಅದೊಂದು ಕ್ಯಾರೆಕ್ಟರ್ ಇದೆ, ಇದು MP Shankar ಬರಲ್ಲ ಇಲ್ಲಿ, ಅದು ಲೋಕೇಶ್ ಅಯ್ಯು, ಭೂತಯ್ಯನ ಮಗ ಅಯ್ಯು, MP Shankar ಮಗ ಲೋಕೇಶ್, ಅವರಿಗೆ ಪ್ರಶಸ್ತಿ ಬಂದಿದೆ.
ಹೌದು, ಲೋಕೇಶ್ ಅವ್ರಿಗೆ, ಲೋಕೇಶ್
ಅತ್ಯುತ್ತಮ ಚಿತ್ರಕಥೆ 100% ಸಿದ್ಧಲಿಂಗ, ಅದು ಅನುಮಾನ ಬೇಡ.
ಸಿದ್ಧಲಿಂಗಯ್ಯ ಅವ್ರಿಗೆ,
ಅತ್ಯುತ್ತಮ ಸಂಭಾಷಣೆ, ಸಂಭಾಷಣೆಯೂ ಅಷ್ಟೇ ಎಷ್ಟು ಎಫೆಕ್ಟಿವ್ ಅಂದರೆ ನಮಗೆ ಕೇಳ್ತಾ ಅವನು ಶ್ರೀಕೃಷ್ಣಮೂರ್ತಿ ಬರೆದಿರೋದು.
ಹುಣಸು ಕೃಷ್ಣಮೂರ್ತಿ ಅವರಲ್ವ ಡಾಕ್ಟ್ರೆ?
ಇವರಿಗೆಲ್ಲ ಪ್ರಶಸ್ತಿ ಸಂದಿರೋದು. ಅರ್ಹರಿಗೆ ಅರ್ಹ ಪ್ರಶಸ್ತಿ ಸಿಕ್ಕಿದೆ, ಪ್ರಶಸ್ತಿ ಕೊಡಿಸಿದ್ದಾರೆ. ಆಗ ಪ್ರಶಸ್ತಿ ಕೊಡಿಸೋದ್ರಲ್ಲಿ ಯಾವ ಚೌಕಾಶಿ ಅದೇನಿರಲಿಲ್ಲ, ಗಲಾಟೆ ಕೂಡ ಇರಲಿಲ್ಲ, ಅವ್ರಿಗೆ ಸಿಕ್ತು ನನಗೆ ಕೊಡಲಿಲ್ಲ ಇಂಥದ್ದೇನೂ ಇರಲಿಲ್ಲ. ಯಾಕಂದರೆ ಅರ್ಹತೆ ಇತ್ತು ಅಲ್ಲಿ. ಈಗ ಬಿಡಿ, ಅದು ಅರ್ಹತೆ ಬೇರೆ ರೀತಿಯಲ್ಲಿ ಹೋಗ್ಬಿಟ್ಟಿದೆ. ಪ್ರಶಸ್ತಿ ಕೊಟ್ಟಾಗ ಗಲಾಟೆ ಶುರುವಾಗೋದು, ಅದಕ್ಕೆ ಬ್ಯಾನ್ ಮಾಡೋದು, ಕೋರ್ಟಿಗೆ ಹೋಗೋದು, ಇಂಥದ್ದೆಲ್ಲ ನಡೀತಾನೆ ಇರ್ತದೆ. ಇಲ್ಲಿ ಅರ್ಹರಿಗೆ ಅರ್ಹ ಪ್ರಶಸ್ತಿ ಇದು.
ಅಂದರೆ ಒಂದು ಸಿನಿಮಾಗೆ 4 ರಾಜ್ಯ ಪ್ರಶಸ್ತಿಗಳು ಸಿಕ್ಕಿರೋದು.
ಹೌದೌದು ಹೌದು, ಎಸ್,
ಅಂದರೆ ಇದರಲ್ಲೇ ಗೊತ್ತಾಗುತ್ತೆ ನಮಗೆ 1974ರಲ್ಲೇ ಒಂದು ಇಂಡಸ್ಟ್ರಿ ಹಿಟ್ಟು ಭೂತಯ್ಯನ ಮಗ ಅಯ್ಯು.
ಹೌದು ಹೌದು ಹೌದು.
ಅಂದರೆ ಎಷ್ಟು ಟೆಕ್ನಾಲಜಿ ಮುಂದೆ ಇತ್ತು ಅನ್ನೋದು ಕೂಡ ತೋರಿಸುತ್ತೆ ನಮಗೆ.
ಅದು 74 ಅಂದರೆ 73, 74 ಅದು ಎರಡಕ್ಕೂ ಸೇರಬೇಕಾಗ್ತದೆ. ಫಸ್ಟ್ ಮಾತಾಡುವಾಗ 73 ಅಂತೇಳಿ ಹೇಳಿದ್ದು, ಈಗ 74 ಅಂತ. ಸೊ 73ರಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗಿ 74ರಲ್ಲಿ ರಿಲೀಸ್ ಆದ್ದು.
74ರಲ್ಲಿ ರಿಲೀಸ್ ಆಗುತ್ತೆ ಸಿನಿಮಾ.
ಸೊ ಒಂದು ಎಕ್ಸ್ಪ್ಲನೇಷನ್ ಅದಕ್ಕೆ.
ಸೊ 51 ವರ್ಷ, 51 ವರ್ಷದಲ್ಲೇ ಅಷ್ಟು ವರ್ಷ ಕಳೆದರೂ ಕೂಡ ಅದು ಲೈಫ್ ಹಾಗೇ ಇದೆ, ನಾವು ಅಲ್ಲೇ ಇದ್ದೀವಿ.
ನೋಡಿ, ನಾವೇ 51 ವರ್ಷ ಕಳೆದ್ರೂ ಕೂಡ ಆ ಸಿನಿಮಾ ಬಗ್ಗೆ ಕೂತ್ಕೊಂಡು ಮಾತಾಡ್ತೀವಿ ಅಂತಂದರೆ ಅದರೊಂದು ಸಾಧನೆ ಯಾವ ಮಟ್ಟಕ್ಕಿರ್ಬೋದು.
ಹ್ಞೂ ಮಾತಾಡ್ತೀವಿ, ಹೇಳೇ ಆಯ್ತಲ್ಲ, ಫ್ಯಾಮಿಲಿ ಸಮೇತ ನೋಡ್ತಾ ಇದ್ದಂಗೆ ನೋಡಿಸ್ಕೊಂಡು ಹೋಯ್ತು ಸಿನಿಮಾ ಅಂತೇಳಿ.
ನಿಜ. ಆ್ಯಕ್ಚುಲಿ ನಾನು ಇವಾಗ ಯಾವುದೋ ಈಗಿನ ಕಾಲದ ಯಾವುದೋ ಸಿನಿಮಾ ಹಾಕಿದ್ರು ನನ್ನ ಪಕ್ಕದಲ್ಲಿ ಅಪ್ಪ ಅಮ್ಮ ಕೂತ್ಕೊಂಡು ನೋಡ್ತಾ ಇರಲಿಲ್ಲ ಸಿನಿಮಾನ. ಏ ಬಿಡು ಯಾವುದೋ ನೋಡ್ಕೋತಾನೆ ಅವನು ಒಬ್ಬನೇ ಅನ್ಕೊಂಡು ಸುಮ್ಮನೆ ಹೋಗ್ಬಿಡು ಅವ್ರ ಪಡೆಗೋರು.
ಎಸ್ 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 ಎಸ್
ಬಟ್ ಈಗ ಕೂತ್ಕೊಂಡು ನೋಡಿದ್ರು ಈ ಸಿನಿಮಾ ಒಟ್ಟಿಗೆ ಎಲ್ಲ ಅವರು ಕೂಡ ಎಂಜಾಯ್ ಮಾಡಿದ್ರು ಅಷ್ಟೇ.
ಹ್ಞೂ ಹ್ಞೂ ಖಂಡಿತ ಮಾಡೇ ಮಾಡ್ತಾರೆ ಏನು.
ಅದರಲ್ಲೂ ಇದ್ರಲ್ಲಿ ಬರುವಂಥ ಕಾಮಿಡಿ ಸೀನ್ಸ್ ಆಗಿರ್ಬೋದು ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾರೆ.
ಹೌದು, ಎಸ್.
ಅಪ್ಪ ಪಕ್ಕದಲ್ಲಿ ಕೂತ್ಕೊಂಡು ತುಂಬ ನಗಾಡ್ತಿದ್ರು. ಜೊತೆಗೆ ಒಂದು ಕಾಮಿಡಿ ಸೀನ್ ಇದೆ, ಆ ಸೀನ್ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡಲೇಬೇಕು ಡಾಕ್ಟ್ರೆ.
ಹ್ಞೂ ವಾಯ್ಸ್
ಸಿಕ್ಕಾಪಟ್ಟೆ ಫೇಮಸ್ಸು, ಎಲ್ಲಿ ನೋಡಿದ್ರು ಆ ಕಾಮಿಡಿ ಆ ಸೀನಲ್ಲಿ ಬಂದೇ ಬರುತ್ತೆ ನನಗೆ.
ಹೌದು.
ನಾನು ಆ್ಯಕ್ಚುಲಿ ಆ ಕಾಮಿಡಿ ಸೀನ್ ನೋಡಿದ್ದೆ, ಅದು ಯಾವ ಸಿನಿಮಾ ಅಂತ ಗೊತ್ತಿರಲಿಲ್ಲ. ಡಾಕ್ಟ್ರೆ, ಕಾಮಿಡಿ ಸೀಕ್ವೆನ್ಸ್ ಅಂತ ಮಾತಾಡ್ತಿದ್ವಿ.
ಅಯ್ಯೋ, ಅದು ಐತಿಹಾಸಿಕ ಕಾಮಿಡಿ ಅಂತ ಹೇಳಿದರೆ ಅದು ಇದೊಂದು.
ಹೌದು, ಬಾಲಕೃಷ್ಣ ಅವರಿದ್ದಾರೆ ಇದರಲ್ಲಿ, ದಿನೇಶ್ ಅವರಿದ್ದಾರೆ.
ದಿನೇಶ್,
ಆ ಕಾಮಿಡಿ ಎಷ್ಟು ಮಟ್ಟಿಗಿದೆ ಅಂತಂದರೆ ಈಗಲೂ ಕೂಡ ಸುಮಾರು ಕಾಮಿಡಿ ಚಾನಲ್ಸಲ್ಲಿ ಈ ಕಾಮಿಡಿ ಓಡ್ತಾನೆ ಇರುತ್ತೆ.
ಹೌದೌದು. ಊಟ ಮಾಡೋದು ಅಲ್ವಾ, ಹೋಟೆಲಿಗೆ ಹೋಗಿ ಊಟ ಮಾಡುವಂಥದ್ದು, ದುಡ್ಡಿರಲ್ಲ, ಒಬ್ಬನಿಗೆ ಊಟಕ್ಕೆ ಬೇಕಾದಷ್ಟು ದುಡ್ಡಿರುತ್ತೆ.
ಹೌದು ಹೌದು.
ಸೊ ಕೂತ್ಕೊಂಡಿರ್ತಾರೆ, ತಲೆಗೆ ಮುಸ್ಕು ಹಾಕಿರ್ತಾರೆ, ಪಾಪ ಬಡಿಸೋನಿಗೆ ಏನು ಗೊತ್ತಿರಲ್ಲ, ಯಾರು ಬದಲಾದ ಯಾರು ಅಂತೇಳಿ ಅದರ ಮಧ್ಯೆ ಹೋಗಿರ್ತಾರೆ. ಒಂದು ಫುಲ್ ಮೀಲ್ ಅಂತೇಳಿ ತಗೊಂಡು ಎಷ್ಟಾಗ
2 ರೂಪಾಯಿ.
ಫುಲ್ ಮೀಲ್ ಆ ಕಾಲದಲ್ಲಿ. ಸೊ ಒಬ್ಬ ಎದ್ದು ಹೋಗ್ತಾನೆ, ಮತ್ತೊಬ್ಬ ಅಲ್ಲಿ ಕೂರ್ತಾನೆ. ಇವನು ನೋಡಿದಾಗ ಸೇಮ್ ಹಾಗಿದ್ದಾನಲ್ಲ, ಬಡಿಸ್ತಾನೆ ಬಡಿಸ್ತಾನೆ ಬಡಿಸ್ತಾನೆ, ಎಲ್ಲನೂ ಮುಗೀತು, ಅನ್ನ ಮುಗೀತು, ಸಾರು ಮುಗೀತು. ಏನಿದು ಜನ ಈ ಥರ ತಿಂತಾ ಇದ್ದಾರೆ ಅಂತ ಅವನಿಗೆ ಗಾಬರಿ. ಎಲ್ಲ ಮುಗ್ದೋಯ್ತಲ್ವ.
ಅದು ಹೆಂಗೆ ಹೇಳ್ತಾರೆ ಅಂದ್ರೆ ಅವರು 3 ಸೇರು ಅಕ್ಕಿ ಅನ್ನ ಒಬ್ಬರೇ ತಿನ್ಬಿಟ್ಟಿದ್ದಾರೆ ಅಂತಾರೆ.
ಹೌದು
ಆ ದಿನೇಶ್ ಅವರು, ಏಯ್ ಬರೀ 3 ಸೌಟೆ ನೀನು ಬಡಿಸಿರೋದು, 3 ಸೇರು ಅಕ್ಕಿ ಏನೇ ಅಂತೀಯ.
ಹೌದು ಹೌದು. ಅಲ್ಲ, ಅವನಿಗೆ ಬಡಿಸಿದ್ದ ಸರಿ, ಕರೆಕ್ಟ್.
ಹೌದು,
ಇದು ತಿಂದೋದವನು ಅದು ಲೆಕ್ಕಕ್ಕಿಲ್ಲ. ಅದು ಇಡೀ ಸಿನಿಮಾದಲ್ಲಿ ಆ ಒಂದು ಕಾಮಿಡಿ ಸೀಕ್ವೆನ್ಸ್ ಬಂದರೂ ಕೂಡ ಇಂಡಿಪೆಂಡೆಂಟಾಗಿ ಅದು ನೋಡಿದರೂ ನಕ್ಕು ನಕ್ಕು ಸುಸ್ತಾಗ್ತದೆ.
ನಿಜ. ನನಗೆ ಆ್ಯಕ್ಚುಲಿ ಈಗ ಒಂದು ಕಾಮಿಡಿ ಸೀನ್ ಮುಂಚೆ ನೋಡಿದ್ದೆ, ಎಷ್ಟೋ ವರ್ಷಗಳಿಂದ ನೋಡಿದ್ದೆ, ಆದರೆ ಈ ಸಿನಿಮಾದಂತೂ ಗೊತ್ತಿರಲಿಲ್ಲ ಭೂತಯ್ಯನ ಮಗ ಅಯ್ಯೋದು.
ಹ್ಞೂ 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 ಎಸ್ ಎಸ್.
ಜೊತೆಗೆ ಒಳ್ಳೆ ಕಾಮಿಡಿ ಟೈಮಿಂಗ್ ಇದೆ. ಜೊತೆಗೆ ಇವರು ದಿನೇಶ್ ಅವರು ಹಸುಗೆ ಹಾಲು ಕರಿಯೋಕ್ಕೆ ಅಂತ ಹೋಗ್ತಾರೆ.
ಅಯ್ಯೋ, ಅವನಿಗೆ ಐಡಿಯಾ ಬಂದುಬಿಡ್ತದಲ್ಲ.
ಹೌದು, ಸೀರೆ ಉಟ್ಕೊಂಡು.
ಸೀರೆ ನಾನು ಅದು ಲೇಡಿ ಕರೆದೇ ಅಭ್ಯಾಸ, ನಾನು ಹೋದರೆ ಎಡವಟ್ಟಾಗುತ್ತೆ ಅಂತ ಹೋಗಿ ಸೀರೆ ಉಟ್ಕೊಂಬರ್ತಾನೆ. ಸೀರೆ ಉಟ್ಕೊಂಬಂದ್ರೆ ಇಲ್ಲೆಲ್ಲ ಮೀಸಾಗಿರ್ತದೆ, ಅದು ಆದರೂ ಓದೀತ ಅದು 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 ಸೀಕ್ವೆನ್ಸ್ ಇದೆಲ್ಲ ಅದು ತುಂಬ ತುಂಬ ಎಫೆಕ್ಟಿವ್ ಆಗಿ ಬಂದಿದೆ ಅದು.
ಕರೆಕ್ಟ್.
ನಮ್ಮಲ್ಲಿ ಆ ಥರ ಮಾಡೋರು ಇದ್ದಾರೆ. ಮಕ್ಕಳಿಗೆ ಹಾಲು ಕೊಡೋದು ಅಂತೇಳಿ ಹೇಳುವಾಗ ಗಂಡಸು ತಂದೆ ಆದವನು ನಿಪ್ಪಲ್ ಇದ್ರಲ್ಲಿ ಹಾಕ್ಕೊಂಡು ಹಾಲು ಕೊಡ್ತಾರೆ. ಅದ್ಯಾಕೆಂದರೆ ಬಟ್ ಮಗು ಗೊತ್ತಾಗುತ್ತೆ.
ಹೌದು, ಅಮ್ಮ.
ಅದೇ ಸೇಮ್ ಇಲ್ಲಿ ಹಸು ಗೊತ್ತಾದ್ದು, ಓ ಇದು ಅಲ್ಲ ಅಮ್ಮ ಅಲ್ಲ, ಇದು ಅಪ್ಪ ಬಂದಿದ್ದಾನೆ ಅಂತೇಳಿ.
ಹೌದು. ಇದ್ರೊಟ್ಟಿಗೆ ಒಂದು ವಿಶೇಷವಾದ ಕ್ಯಾರೆಕ್ಟರ್ ಇದೆ ಡಾಕ್ಟ್ರೆ, ಅದು ಲೋಕನಾಥ್ ಅವರು.
ಹಾಂ
ಉಪ್ಪಿನಕಾಯಿ ಉಪ್ಪಿನಕಾಯಿ ಉಪ್ಪಿನಕಾಯಿ.
ಎಸ್ ಎಸ್ ಎಸ್. ಅದು ಆ್ಯಕ್ಚುಲಿ ಲೋಕನಾಥ್ ಅವ್ರನ್ನ ಅಂಕಲ್ ಅಂತೇಳಿ ಎಲ್ಲರೂ ಇಡೀ ಇಂಡಸ್ಟ್ರಿನೇ ಕರೀದು ಅಂಕಲ್, ಲೋಕನಾಥ್ ಅಂಕಲ್ ಅಂತೇಳಿ. ಇಲ್ಲಿ ಉಪ್ಪಿನಕಾಯಿ ಅಂಕಲ್ ಹೋಗ್ಬಿಡ್ತು. ಎಂಥ ಕ್ಯಾರೆಕ್ಟರ್ ಅಂದರೆ ಏನೂ ಇಲ್ಲ, ಒಂದು ಮೂರೇ ಮೂರು ದೃಶ್ಯ ಅದರಲ್ಲಿರೋದು. ಒಂದು ಅದು ಚಪ್ಪಲಿದು ಹೋಗೋಣ, ಆಮೇಲೆ ಉಪ್ಪಿನಕಾಯಿಗಾಗಿ ಅವ ಮನೆಗೆ ಹೋಗೋದು, ಬೆಂಕಿ ಬಿದ್ದಾಗ ಇದಾಗ.
ಹೌದು, ಕರೆಕ್ಟು. ಇದು ಅದಕ್ಕೆ ಮುಂಚೆ MP Shankar ಅವರು ಮನೆಯಲ್ಲಿ ಏನೋ ಬಂದು ಮಾತಾಡ್ತಿರ್ತಾರೆ, ಅವಾಗ ಆಚೆ ಕಡೆಯಿಂದ ಕೂಗ್ತಾರೆ, ಏನಾ ಹಿಂಗೆ ಕೂಕೋತಾ ಇದೆಯಾ?
ಹೌದು, ಅಲ್ಲಿ ಸೀರಿಯಸ್ ಆಗಿದ್ದಾರೆ, ಇವರು ಕಾಮಿಡಿಯಾಗಿ ಕಾಮಿಡಿ. ಉಪ್ಪಿನಕಾಯಿ ನಮಗೆ ಬೇಜಾರಾಗುತ್ತಲ್ಲ ಪ್ರೇಕ್ಷಕರಾಗಿ, ನಮಗೆ ಅದು ಬೇಜಾರಾಗುತ್ತೆ, ಛೇ ಏನು ಒಂದು ಉಪ್ಪಿನಕಾಯಿಗಾಗಿ ಬಂದ ಕೇಳಿ ಅವನು ಕೊಡಲಿಲ್ಲ, ಇಂಥ ಮನುಷ್ಯ ಅವನು ಅಂತೇಳಿ.
ನಿಜ.
ಅದೊಂದು. ಆಮೇಲೆ ಅದೇ ಬೆಂಕಿಯಲ್ಲಿ ಬಿದ್ದಾಗ ಹೋಗಿ ಹುಡ್ಕೊಂಡು ಬಂದು ಅವನು ತಿನ್ನುವ ರೀತಿ ಹೇಗೆ ಹೇಳಿ
ಹೌದು, ಹಿಂಗೆ ತಗೊಳ್ತಾರೆ, ಹಿಂಗೆ ತಗೊಂಡು ಇಷ್ಟು ಉಪ್ಪಿನಕಾಯಿ ಒಂದೇ ಸಲ ಬಾಯಿಗೆ ಹಾಕೋತಾರೆ, ಜೊತೆಗೆ ಬರೀ ಇಲ್ಲಿ ತಿನ್ನೋದಲ್ಲದೆ ಕೈ ಎಲ್ಲ ನೆಕ್ಕೊಳ್ತಿರ್ತಾರೆ.
ಹಾಗೆ ಅದು ಆ ನೆಕ್ಕುವಾಗ ಎಫೆಕ್ಟ್ ಎಷ್ಟು ಎಫೆಕ್ಟ್ ಆಗಿದೆ ಅಂದರೆ ನಾವು ನೋಡ್ತಾ ಇದ್ದ ನಾಲಿಗೆಯಿಂದ ಆಟೋಮೆಟಿಕ್ ಬಾಯಿಂದ ನೀರು ಬಂದ್ಬಿಡ್ತದೆ.
ಸೇಮ್ ಇದೇ ಥರ ನಮ್ಮ ತಾಯಿ ಹೇಳ್ತಿದ್ರು ನೆನ್ನೆ, ಅಲ್ಲಿ ಉಪ್ಪಿನಕಾಯಿ ತಿನ್ನೋ ನೋಡ್ತಾರೆ ನಮಗೂ ಬಾಯಲ್ಲಿ ನೀರು ಬರುತ್ತೆ ಅಂತ.
ಹಾಂ ಹಾಂ,
ನಂದಲ್ಲೇ ಫ್ರಿಜ್ಜಲ್ಲಿ ತೊಗೊಳ್ತೀನಮ್ಮ.
ಹೌದು, ಅದು ಅದು ಉಪ್ಪಿನಕಾಯಿ ಅಂಕಲೇ ಅವರಿಗೆ ಅಷ್ಟು. ಇದು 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 ಯಾಕೆಂದರೆ ನಾನು ಹೇಳ್ತಾ ಇರೋದು, ಈ ಶುಭಮಂಗಳದಲ್ಲಿ ಅಶ್ವಥಿಗೆ ಒಂದು ಕ್ಯಾರೆಕ್ಟರ್ ಕೊಟ್ಟರು, ಗೂರ್ಲು ಡಾಕ್ಟ್ರ್ ಅಂತ.
ಜೊತೆಗೆ ಡಾಕ್ಟ್ರಾಗಿ ಬಂದಿದ್ರು. ಹೌದು,
ಅಷ್ಟೇ, ನೀನು ಗೂರ್ಲು ಡಾಕ್ಟ್ರ್ ಅಂತೇಳಿ ಪುಟ್ಟಣ್ಣ ಹೇಳಿದ್ರು ಅಷ್ಟೇ, ಬೇರೆ ಏನೂ ಹೇಳಲಿಲ್ಲ. ಇಂಪ್ರೂವೈಸ್ ಮಾಡಿರೋದು ಇದೆಯಲ್ಲ ಅದು ಸ್ವಂತದ್ದು ಅಶ್ವಥ್. ಇಲ್ಲಿ ಲೋಕನಾಥ ಹಾಗೇನೆ, ಇಷ್ಟು ಸಣ್ಣ ಕ್ಯಾರೆಕ್ಟರ್ ನಾನು ಹೆಂಗೆ ಮಾಡೋದು ಅಂತ ಅವರಿಗೆ ಅನಿಸ್ತು. ಬಟ್ ಅದನ್ನು ಹೇಳಿದಾಗ ಓ ಇದನ್ನು ಇಂಪ್ರೂವೈಸ್ ಮಾಡ್ಬೋದು ಅಂತೇಳಿ ಇಂಪ್ರೂವೈಸ್ ಎಲ್ಲ ಮಾಡಿರೋದು ಲೋಕನಾಥ್.
ಅಂದರೆ ಒಂದು ಕಾಲದಿಂದನೂ ಇಂಡಸ್ಟ್ರಿಲಿ ಒಂದು ಹೆಸರು ಬಂದಿದೆ ಲೋಕನಾಥ್ ಅಂತ.
ಹೌದು ಹೌದು ಹೌದು,
ಅಂಕಲ್ ಅಂತ ಏನು ಕರಿತೀವಿ, ತಾತ ಅಂತ ಕರಿತೀವಿ. ಸೊ ಲೋಕನಾಥ್ ಅಂತ ಹೆಸರು,
ಅಂಕಲ್ ಲೋಕನಾಥ್. ಈ ಫಿಲ್ಮ್ ಬಂದ ಮೇಲೆ ಅಂಕಲ್ ಉಪ್ಪಿನಕಾಯಿ ಅಂಕಲ್.
ಉಪ್ಪಿನಕಾಯಿ ಅಂಕಲ್.
ಹೌದೌದು.
ಅದರಲ್ಲೂ ಲಾಸ್ಟಲ್ಲಿ ಒಂದು ವಾಪಸ್ ತಂದು ಕೊಡ್ತಾರಲ್ಲ ಸರ್ ಆ ಸೀನು,
ಅಯ್ಯೋ ಅಯ್ಯೋ, ಎಷ್ಟು ಎಷ್ಟು ದೈನೇಸಿ ಸ್ಥಿತಿ ಅದು. ನನ್ನ ಎಲ್ಲ ತಿಂದುಬಿಟ್ಟಿದ್ದೀನಿ, ಇದು ಮಾತ್ರ ಉಳಿದಿದೆ ಅಂತೇಳಿ.
ನಿಮ್ಗೆಲ್ಲರೂ ಏನೇನು ಕದ್ಕೊಂಡೋದ್ರು ಎಲ್ಲ ವಾಪಸ್ ತಂದು ಕೊಟ್ಬಿಟ್ಟಿದ್ದಾರೆ, ಆದರೆ ನಾನು ವಾಪಸ್ ತರ್ಕೊಳಕ್ಕಾಗಲ್ಲ.
ಹೌದೌದು, ನನಗೆ ಆಗಲ್ಲ,
ಸೊ ಏನಪ್ಪ ಅಂತ ಏನು ಕದ್ಕೊಂಡು ಹೋಗಿದ್ಯಾ ನೀನು?
ಎಷ್ಟು ಸೀರಿಯಸ್ ಆಗಿಲ್ಲ ಅದು ನಮಗೆ ಅದು ಕಾಮಿಡಿ ಆಗಿಬಿಡ್ತದೆ. ಇಲ್ಲ, ಅದು ಲೋಕನಾಥ್ ಲೋಕನಾಥ್ ಅಂಕಲ್ ಯಾವತ್ತಿದ್ದರೂ ಲೋಕನಾಥ್, ಅದು ಅವರನ್ನು ಮರೆಯೋಂಗೆ ಇಲ್ಲ. ಇಲ್ಲ ಈಗ ಎಸ್ ಲೋಕನಾಥ್ ಲೋಕನಾಥ್
ಅಂದರೆ ಅವ್ರ ಹೆಸರು ಯಾವತ್ತೂ ಇಂಡಸ್ಟ್ರಿಲಿ ಒಂದು ತುಂಬ ಮುನ್ನೆಲೆಯಲ್ಲೂ ಬಂದೇ ಇಲ್ವಾ ಸರ್? ಅಂದರೆ ಬರೀ ಪೋಷಕನ ಪಾತ್ರಗಳನ್ನ.
ಬಂದಿದ್ದು ಇಲ್ಲ ಇಲ್ಲ ಇಲ್ಲ, ನಾಗರಹಾವನಲ್ಲಿ ಮೇಷ್ಟ್ರ ಪ್ರಿನ್ಸಿಪಾಲ್ ಪಾತ್ರ ಚಡ್ಡಿ ಹಾಕೊಂಡು ಅವನು ನಿಲ್ಲಿಸ್ತಾನಲ್ಲ ಕಟಾಕೋದು ಅದು.
ಹೌದು, ಹಾಂ ನಿಜ, ಹೌದು
ಇಲ್ಲ ಇಲ್ಲ, ಎಲ್ಲದರಲ್ಲಿ ಎಲ್ಲದರಲ್ಲೂ ಲೋಕನಾಥ್ ಪಂಚ್ ಇದ್ದೇ ಇರುತ್ತದೆ. ಆ ಕ್ಯಾರೆಕ್ಟರ್ ಅಗತ್ಯ ಇದೆ, ಹೈಟು, ಎಕ್ಸ್ಪ್ರೆಷನ್ನು, ವಾಯ್ಸು ಎಲ್ಲನೂ.
ಹೌದು. ನಾವು ಮಿಂಚಿನ ಓಟ ಬಗ್ಗೆ ಮಾತಾಡ್ತಿರ್ಬೇಕು, ಅದರಲ್ಲೂ ಇದ್ದರು ಲೋಕನಾಥ್ ಅವರು.
ಹೌದು, ಲೋಕನಾಥ್. ಅದು ಲೋಕನಾಥ್ ಅಲ್ಲದ್ರೆ ಬೇರೆ ಯಾರು ಮಾಡಿದ್ದು ಬಿದ್ದೋಗೋದು ಆ ಕ್ಯಾರೆಕ್ಟರ್. ಲೋಕನಾಥ್ ಮಾಡಿದ್ದಕ್ಕೆ ಎದ್ದೋಯ್ತು.
ದೊಡ್ಡ ರೀತಿಯಲ್ಲಿ ಬೆಳೀತಾ ಪಾತ್ರ.
ಅಂದರೆ ನಮಗೆ ನಾನು ಬೆಳೀತಾ ಬೆಳೀತಾ ಕನ್ನಡ ಬಗ್ಗೆ, ಕನ್ನಡ ಇಂಡಸ್ಟ್ರಿ ಬಗ್ಗೆ ತಿಳ್ಕೊಂಡಾಗ ಲೋಕನಾಥ್ ಅವ್ರ ಬಗ್ಗೆ ಸಿಕ್ಕಂಥ ಇನ್ಫಾರ್ಮೇಷನ್ ತುಂಬಾ ಕಮ್ಮಿ ಹೇಳ್ಬೇಕಂದ್ರೆ. ಬಟ್ ಆ ಕಾಲದಲ್ಲಿ ಒಳ್ಳೆ ಹೆಸರಿತ್ತ ಡಾಕ್ಟರ್ ಅವರು.
ತುಂಬ ತುಂಬ ಒಳ್ಳೆ ಹೆಸರು.
ಅಂದರೆ ದೊಡ್ಡ ದೊಡ್ಡ ಸಾಲು ಸಾಲು ಹಿಟ್ಟು ಸಿನಿಮಾಗಳನ್ನ ಮಾಡ್ಕೊಂಬಂದಿದ್ರು, ಅವರಲ್ಲಿ ಆ್ಯಕ್ಟ್ ಮಾಡಿದರು ಲೋಕನಾಥ್ ಅವರು.
ಹೌದು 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 ಹೌದು. ಯಾವುದೇ ಪುಟ್ಟಣ್ಣ ಆಗಿರಲಿ, ಸಿದ್ಧಲಿಂಗ ಆಗಿರಲಿ, ಅಂತ ದೊಡ್ಡ ದೊಡ್ಡ ಡೈರೆಕ್ಟ್ರೆಲ್ಲ ಯೋಚನೆ ಮಾಡುವಾಗ ಒಂದು ಕ್ಯಾರೆಕ್ಟ್ರಿಗೆ ಫಿಕ್ಸ್ ಲೋಕನಾಥ್ ಅಂತ.
ಅಂತಿದ್ದು ಆ ಕ್ಯಾರೆಕ್ಟರ್ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ.
ಹೌದೌದು ಹೌದು.
ಜೊತೆಗೆ ಈ ಸಿನಿಮಾದಲ್ಲಿ ಮೇಯ್ನ್ ಆಗಿ ಕಾಣಿಸ್ಕೊಂಡಿರೋದು ಕ್ಯಾರೆಕ್ಟ್ರು ಲೋಕೇಶ್ ಅವ್ರು ಬರ್ತಾರೆ, ಭೂತಯ್ಯನ ಮಗ ಆಗಿ, ಅಯ್ಯ ಅಯ್ಯು ಅಯ್ಯು ಆಗಿ ಆಗಿ ಬರ್ತಾರೆ.
ಅಯ್ಯೋ ಅಯ್ಯೋ
ಆಮೇಲೆ ವಿಷ್ಣುವರ್ಧನ್ ಅವರು ಗುಳ್ಳ ಕ್ಯಾರೆಕ್ಟರ್ ಹೆಸರು.
ಗುಳ್ಳ ಗುಳ್ಳ ಗುಳ್ಳ.
ಅದು ಹೆಂಗೆ ಡಾಕ್ಟ್ರೆ ಅದೆಲ್ಲ ಕ್ಯಾರೆಕ್ಟರ್ ನೇಮು ಎಷ್ಟು ಡಿಫ್ರೆಂಟ್?
ಅದು ಆ ಲೋಕಲ್ ಗೊರೂರು ರಾಮಸ್ವಾಮಿ ಹೆಂಗೆ ಇರ್ತಾನೆ, ಆ ಗೊರೂರಿನ ಏರಿಯಾದಲ್ಲಿ ಅಂಥ ಕ್ಯಾರೆಕ್ಟರ್ಗಳೇ ಫಿಕ್ಸ್ ಆಗಿರೋದು ಹೆಸರುಗಳು.
ಹೌದು, ಅಂದರೆ ಇದು ಸುಮ್ಮನೆ ಬೇಕಂತ ಇಟ್ಟಿದ್ದ ಅಥವಾ ರಿಯಲ್ ಆಗಿದ್ದ ಈ ಥರದ್ದನ್ನು ಇರ್ತಾರೆ?
ಹೌದೌದು, ಇಲ್ಲ ಇಲ್ಲ, ರಿಯಲ್ ಆಗಿ ಇರ್ತಾರೆ ಕ್ಯಾರೆಕ್ಟರ್ಗಳು. ಹೌದೌದು, ಗುಳ್ಳ ಅಂತೇಳಿ. ಇದು ವಿಷ್ಣುವರ್ಧನ್ಗೆ ಗುಳ್ಳ ಅಂತ ಹೇಳುವಾಗ ನಾವು ಅಲ್ಲಿ ರಾಮಾಚಾರಿ ನೋಡಿದವರು ಅಲ್ವಾ.
ಅಯ್ಯೋ ಹೌದು ಡಾಕ್ಟ್ರೆ, ಆ್ಯಕ್ಚುಲಿ ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಕೇಳಬೇಕು ಅಂದ್ಕೊಂಡಿದ್ದೆ, ಹೆಂಗೆ ಅದು ಆ ಟ್ರಾನ್ಸಿಷನ್ ಅಂತ ಹೇಳ್ತಾರಲ್ಲ.
ಟ್ರಾನ್ಸಿಷನ್ ತುಂಬ ಕಷ್ಟ. 2 ವರ್ಷ, 1972ರಲ್ಲಿ ನಾಗರಹಾವು, 74ರಲ್ಲಿ ಈ ಭೂತಾಯಿ ಮಗಯ್ಯು. ಆತ ಆ ಕ್ಯಾರೆಕ್ಟ್ರಿಗೆ ಒಪ್ಕೊಂಡಿದ್ದು, ನಾವು ಹೀರೋ ಅಲ್ವಾ, ಮಾಸ್ ಹೀರೋ ಅಂತ ವಿಷ್ಣುವರ್ಧನ್ ನಾವು ಒಪ್ಕೊಂಡಿರೋದು.
ಹೌದು,
ಇದರಲ್ಲಿ ಬಂದರೆ ಇಲ್ಲಿ ಹೀರೋ ಇರೋದೇ ಇದು MP Shankar ಮತ್ತು ಅಯ್ಯು, ಭೂತಾಯನ ಮಗ ಅಯ್ಯು.
ಲೋಕೇಶ್ ಅವರು
ಗುಳ್ಳನಿಗೆ ಅದಕ್ಕೂ ಏನು ಸಂಬಂಧ ಇಲ್ಲ, ಬಟ್ ಸಂಬಂಧ ಇರುವಂಗೆ ನಟಿಸಿದ್ದಿದೆಯಲ್ಲ, ಅದು ವಂಡರ್ಫುಲ್. ಅದು ವಿಷ್ಣುವರ್ಧನ್ ತಾಕತ್ತು ಅಂತ.
ಅಂದರೆ ನಮಗೆ ಲೀಡ್ ಅಂತ ಕಾಣಲ್ಲ ಅವರು, ಸೆಕೆಂಡ್ ಲೀಡ್ ಅಂತ ಕಾಣಿಸ್ತಾರೆ.
ಇಲ್ಲ, ಹೌದೌದು, ಪೋಷಕ ನಟ ಆ ಸಾಲಿನಲ್ಲಿ ಕಾಣಿಸ್ಬೋದು, ಬಟ್ ಒಂದು ಹಂತದಲ್ಲೇ ಹೀರೋ ಆಗಿಬಿಡ್ತಾರೆ.
ಅಂದರೆ ಒಂದು ನಾಗರಹಾವು ಸಿನಿಮಾ ಮಾಡಿ ಅಲ್ಲಿ ಹೀರೋ ಆಗಿ ಕಾಣಿಸ್ಕೊಂಡು
ಕಾಣಿಸ್ಕೊಂಡವರು ಇಲ್ಲಿ ಹೀಗೆ ಹೇಗೆ ಒಪ್ಪಿದ್ದಾರೆ ಅಂತ ಆ ಪೋಷಕ ಪಾತ್ರ.
ಆ ಪೋಷಕ ಪಾತ್ರ ಅಂತ.
ಎಸ್
ಜೊತೆಗೆ ಡಾಕ್ಟ್ರೆ ಅವರ ಒಂದು ಕ್ಯಾರೆಕ್ಟ್ರು, ಆ ಕ್ಯಾರೆಕ್ಟ್ರು ಬಂದು ಬಿಲ್ಡ್ ಆಗಿರೋ ರೀತಿ ನಾಗರಹಾವಲ್ಲಿ ನಾವು ನೋಡಿದ್ವಿ, ಫುಲ್ ಒಂಥರ ಆ್ಯಂಗ್ರಿ ಯಂಗ್ ಮ್ಯಾನ್ ಕ್ಯಾರೆಕ್ಟ್ರು.
ಎಸ್, ಇದೆ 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 ಇದೆ.
ಇದರಲ್ಲೂ ಕೂಡ ಅಷ್ಟೇ ಆ್ಯಂಗ್ರಿ ಆಗಿರ್ತಾರೆ. ಆ್ಯಂಡ್ ಅವ್ರ ಕ್ಯಾರೆಕ್ಟ್ರು ಬದಲಾಗೋ ರೀತಿ ಹೇಗೆ ಬದಲಾಗತ್ತೆ. ಕಾಮಿಡಿ ಏನೋ ಮಾತಾಡ್ಬಿಟ್ವಿ ಕಳೆದ ಭಾಗದಲ್ಲಿ, ಈಗ ಸ್ವಲ್ಪ ಸೀರಿಯಸ್ ಆಗೋ ಸಮಯ, ಅಂದರೆ ಕೋಪ ಮಾಡ್ಕೊಳ್ಳೋ ಸಮಯ.
ಹೌದೌದು,
ನಾಗರಹಾವಲ್ಲಿ ಅಂತ ವಿಷ್ಣುವರ್ಧನ್ ಫುಲ್ ಆ್ಯಂಗ್ರಿ ಲುಕ್ಕು, ಇದರಲ್ಲೂ ಕೂಡ ಸೇಮ್ ಅದೇ ಥರ ಕ್ಯಾರೆಕ್ಟರ್ ಬರುತ್ತೆ,
ಹಾಂ, ಎಸ್. ಆದರೆ ಸಣ್ಣ ಕ್ಯಾರೆಕ್ಟರ್.
ಸಣ್ಣ ಕ್ಯಾರೆಕ್ಟ್ರು ಬಟ್ ಆದ್ರೂ ದೊಡ್ಡ ಇಂಪ್ಯಾಕ್ಟ್.
ಎಸ್,
ಜೊತೆಗೆ ಅದ್ರ ಜೊತೆಗೆ ಆ ಕ್ಯಾರೆಕ್ಟ್ರು ಬದಲಾಗುವಂಥ ರೀತಿ, ಅದಕ್ಕೆ ಬರುವಂಥ ಕಾರಣಗಳು ಹೇಗಿದೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಕ್ಯಾರೆಕ್ಟರ್ ಇದರಲ್ಲಿ?
ಹೌದು ಹೌದೌದು, ಎಸ್. ಈಗ ವಿಷ್ಣುವರ್ಧನ್ ಈ ಪಾತ್ರವನ್ನು ಒಪ್ಪಲಿಕ್ಕೆ ಒಂದು ವೀರಸ್ವಾಮಿಯವರು ಕಾರಣ. ನಾಗರಹಾವು ಈಶ್ವರಿ ಪ್ರೊಡಕ್ಷನ್ಸ್, ವೀರಸ್ವಾಮಿಯವ್ರದ್ದು. ಸೊ ಇಲ್ಲಿ ಪ್ರೊಡ್ಯೂಸರ್ ವೀರಸ್ವಾಮಿಯವರು, ಅದು ಒಂದು ಹುಕ್ ಇದೆ ಅಲ್ಲ, ಅದು ಒಂದು ಕಾರಣ ಇರ್ಬೋದು ಪಾತ್ರಕ್ಕೆ.
ಹೌದು
ಬಟ್ ಪಾತ್ರ ಇಂಥದ್ದೇ ಅಂತ ಮೊದಲೇ ಅವರಿಗೆ ಕನ್ವಿನ್ಸ್ ಮಾಡಿರೋದ್ರಿಂದ. ಆಮೇಲೆ ಸಿದ್ಧಲಿಂಗಯ್ಯ ಆಲ್ರೆಡಿ ದೊಡ್ಡ ಹೆಸರು ಮಾಡಿದ್ದರು ಸಿದ್ಧಲಿಂಗಯ್ಯನವರು. ಸೊ ಆ ಕಾರಣಕ್ಕಾಗಿ ವಿಷ್ಣುವರ್ಧನ್ ಒಪ್ಪಿದ್ದರು ಅಂತ ನನಗನ್ಸೋದು. ಅದು ಅದರ ವಿವರ ಏನು ಗೊತ್ತಿಲ್ಲ, ಯಾಕೆ ಒಪ್ಪಿದ್ರು, ಅಲ್ಲಿ ಹೀರೋ ಮಾಡಿದವರು ಇಲ್ಲಿ ಪೋಷಕ ನಟ ಆಗಿ ಹೇಗೆ ಮಾಡಲಿಕ್ಕಾಯಿತು ಅಂತ.
ಹೌದು.
ಬಟ್ ನೋಡ್ತಾ ನೋಡ್ತಾ ಹೋದಂಗೆ ಎಲ್ಲರೂ ಪೋಷಕ ನಟರಲ್ಲಿ. MP Shankar ನಾವು ಹೀರೋ ಅಂತ ಹೇಳ್ತೀವಿ, ಇಲ್ಲ ಪೋಷಕ ನಟ.
ನಿಜ. ಹೌದು.
ಅಯ್ಯೋ ಲೋಕೇಶ್ ಪೋಷಕ ನಟ, ಹೀರೋ ಅಂತಲ್ಲ.
ಲೋಕೇಶ್.
ಇಲ್ಲಿ ಹೀರೋ ಯಾರು ಅಂದರೆ ಸಬ್ಜೆಕ್ಟ್ ಅಷ್ಟೇ, ಸಬ್ಜೆಕ್ಟ್ ಬಿಟ್ಟರೆ ಬೇರೆ ಏನೂ ಇಲ್ಲ.
ನಿಜ.
LV Sharada, ಆಮೇಲೆ ಭವಾನಿ, ಅದೊಂದು ಹಾಡಿದೆ, ಒಂದು ಮಲೆನಾಡ ಹೆನ್ನ ಮೈ ಬಣ್ಣ,
ಮಲೆನಾಡ ಹೆಣ್ಣ ಮೈ ಬಣ್ಣ ನುಡಿ ಚೆನ್ನ ನಡು ಸಣ್ಣ.
ಹಾಂ, ಅವರ ಪ್ರೇಮದ ಸಂಕೇತ ಅದು ಹಾಡ್ತಾರೆ.
ಹೌದು.
ಅದು ಅದು ಆ ಪ್ರಕೃತಿ ರಮ್ಯ ನಮ್ಮ ಇವರು ಎಷ್ಟು ಚೆನ್ನಾಗಿ ತೆಗೆದಿದ್ದಾರೆ ಅಂದರೆ.
ಹಾಂ ಡಾಕ್ಟ್ರೆ, ಒಂದೇ ಒಂದು ಪಾಯಿಂಟ್ ಅಂತೂ ಮಿಸ್ ಮಾಡಿಬಿಟ್ಟಿದ್ದೆ ನಾನು.
ಹ್ಞೂ
ಈ ಸಿನಿಮಾ ಸ್ಟಾರ್ಟಿಂಗಲ್ಲೇ ಒಂದು ತೋರಿಸ್ತಾರೆ ಟೈಟ್ಲ್ ಕಾರ್ಡಲ್ಲಿ.
ಹ್ಞೂ
ಇದೇ ಫಸ್ಟ್ ಮೊದಲನೇ ಸಿನಿಮಾ ಸಂಪೂರ್ಣ ಹೊರಾಂಗಣದಲ್ಲಿ ಮಾಡಿದ್ದು, ಈಸ್ಟ್ಮನ್ ಕಲರಲ್ಲಿ ಬಂದಿದ್ದು ಅಂತ.
ಹಾಂ, ಹೌದೌದು ಹೌದು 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 100% ಅದು ನಿಜ. ಟೈಟಲ್ ಕಾರ್ಡ್ನಲ್ಲಿ ತೋರಿಸ್ತಾರೆ, ಇದು ಪೂರ್ತಿ ಹೊರಾಂಗಣದಲ್ಲಿ ನಡೆದ ಚಿತ್ರೀಕರಣ ಅಂತೇಳಿ.
ಹೌದು, ಸ್ಟಾರ್ಟಿಂಗಲ್ಲಿ. ಹೌದು
ಅದು ಆ ಕಾಲದಲ್ಲಿ ಅದು ಹೊರಾಂಗಣ ಅಂದರೆ ಎಲ್ಲ ಸೆಟ್ ಹಾಕಿ ಸ್ಟುಡಿಯೋದಲ್ಲೇ ಮಾಡ್ತಾಯಿದ್ದ ಪುಟ್ಟಣ್ಣ ಅದನ್ನು ಬ್ರೇಕ್ ಮಾಡಿದ್ದಾರೆ.
ಹೌದು.
ಯಾವುದು ಹೊರಾಂಗಣನ ಬ್ರೇಕ್ ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ.
ಬೆಳ್ಳಿ ಮೋಡ ಅನ್ಕೊಳ್ತೀನಿ.
ಬಟ್ ಇದು ಪೂರ್ತಿಯಾಗಿ ಯಾವುದು ಔಟ್ಡೋರ್ ಇಂಡೋರ್ ಏನಿದೆಯೋ ಅಲ್ಲಿ ಆ ಲೊಕೇಶನ್ನಲ್ಲಿರುವ ಮನೆ ಒಳಗೇ ಶೂಟ್ ಮಾಡಿರೋದು.
ಹೌದು
ಅದು ಆ ಮೂಟೆಗಳು ಅದು ಇದೆಲ್ಲ ಅಲ್ಲಿ ಏನು ಪೈರು ಭತ್ತದ ಮೂಟೆಗಳು ಇದೆಲ್ಲ ನಾವು ತೋರಿಸ್ತೀವಲ್ಲ, ಅದು ಒಂದು ಒರಿಜಿನಲ್ ಮನೆ.
ಹೌದು
ಆ ಲೊಕೇಶನ್ನಲ್ಲೇ ಅದು ಶೂಟ್ ಮಾಡಿರೋದ್ರಿಂದ ಆ ಎಫೆಕ್ಟ್ ಬಂದಿದೆ ನಮಗೆ. ಆಮೇಲೆ ಆ ಮನೆಗಳು, ಎರಡು ಮನೆಗಳ ರಸ್ತೆ ಆಯ್ಕೆ ತುಂಬ ಚೆನ್ನಾಗಿದೆ.
ಹೌದು, ಖಂಡಿತ.
ಇದು ಆ ಸಿನಿಮಾದ ಎಫೆಕ್ಟ್. ಅದು
ಸೊ ವಿಷ್ಣುವರ್ಧನ್ ಅವರ ಕ್ಯಾರೆಕ್ಟ್ರು ಯಾವುದೋ ಒಂದೇ ಒಂದು ರೀತಿಲಿ ಬದಲಾಗ್ಬಿಡುತ್ತೆ.
ಬದಲಾಗ್ಬಿಡ್ತದೆ. ಹೌದು
ಲೋಕೇಶ್ ಅವ್ರ ಮೇಲೆ ಹಾಗೆ ಸಾಧಿಸಿರ್ತಾರೆ, ಆದರೆ ಹೋಗ್ತಾ ಹೋಗ್ತಾ ಅವ್ರ ಮನೇಲೇ ಕೆಲಸ ಮಾಡ್ತಿರ್ತಾರೆ ವಿಷ್ಣುವರ್ಧನ್ ಅವರು.
ಹೌದು. ಒಂದು ಸಣ್ಣ ಇದೇನೆಂದರೆ, ಹೀರೋ ಆಗಿದ್ದವ ವಿಲನ್ ಆಗ್ತಾರಾ ಅಂತ ನಮಗೆ ಅನಿಸುತ್ತೆ. ಇಲ್ಲಿ ವಿಲ್ಲನ್ ಆಗಿದ್ದವರು ಹೀರೋ ಆಗ್ತಾ ಇದ್ದಾರಾ ಅಂತ ಅನಿಸುತ್ತೆ. ಅದೊಂದು ಸೂಕ್ಷ್ಮ ಅಲ್ಲಿ ಎಡೆಯಲ್ಲಿ ಬಂದೇ ಬರ್ತದೆ.
ಕರೆಕ್ಟು.
ಯಾವುದು ದುಡ್ಡಿನ ವಿಚಾರಕ್ಕೆ ಲೋಕೇಶ್ ಸಾಫ್ಟ್ ಆಗಿರ್ತಾರೆ, ಅಲ್ಲಿ ಅವನು ಮುಗಿಸ್ಲೇಬೇಕು ಅಂತೇಳಿ ಕತ್ತಿ ಮಸೀದಿ ಇದೆಯಲ್ಲ, ಯಾವ್ಯಾವ ಆ್ಯಂಗಲ್ಲೆಲ್ಲ ತೋರಿಸ್ತಾರೆ ಅದನ್ನು ವಿಷ್ಣುವರ್ಧನ್.
ಹೌದು, ನಿಜ ನಿಜ ನಿಜ.
ಅದು ನಮಗೆ ನಾಗರಹಾವನ್ನು ಜ್ಞಾಪಿಸ್ತದೆ.
ಹೌದು.
ಆ 100 ವರ್ಷದ ಹಾಡಿದೆಯಲ್ಲ, ಹಾವಿನ ದ್ವೇಷ, ಇದೆಲ್ಲ ಫೇಸ್ಗೆ ಇದೆಲ್ಲ ಅದೇ ಥರ ಅನಿಸುತ್ತೆ ನಮಗೆ.
ಹೌದು, ಅವನ ದ್ವೇಷ.
ಸೊ ಅದೆಲ್ಲ ವಿಷ್ಣುವರ್ಧನ್ ಆ ಪಾತ್ರ ಮಾಡಲಿಕ್ಕೆ ಲಾಯಕ್ಕು ಅಂತ ಪ್ರೂವ್ ಮಾಡಿದ ಸೀಕ್ವೆನ್ಸ್ ಅದು.
ನಿಜವಾಗ್ಲೂ ಸರ್ ಕತೆ ಹೋಗ್ತಾ ಹೋಗ್ತಾ ನೀವು ಹೇಳ್ತಿದ್ರಿ ಆ ಕತ್ತಿ ಬಸಿಯೋದಾಗಿರ್ಬೋದು, ಜೊತೆಗೆ ಇಲ್ಲಿ ನೆಗೆಟಿವ್ ಶೇಡಾಗಿ ಕಾಣಿಸ್ಕೊಳ್ತಾರೆ ಫಸ್ಟು ಲೋಕೇಶ್ ಅವರು.
ಹೌದು.
ತನ್ನ ತಂದೆ ಪ್ಯಾರಾಲಿಸಿಸ್ ಆಗಿ ಬಿದ್ದಿರ್ತಾರೆ, ಕೊನೆಗೆ
ಪ್ಯಾರಲಿಸಿಸ್ ಆಗಿರುವಾಗಲೇ ಅವನಿಗೆ ಜಿಪುಣತನದ ಪಾಠ ಮಾಡ್ತಾನೆ.
ಹೌದು ಪಾಠ ಮಾಡ್ತಾರೆ. ಇದನ್ನ ನೋಡೋಕ್ಕೆ ಒಂಥರ ಚೆನ್ನಾಗಿದೆ ಅದು.
ಜಾಗ್ರತೆ ಆಗಿರು, ನನಗೆ ಕೂಡಿಟ್ಟಿದ್ದೆ. ನಮಗೆ ಏನಪ್ಪ ಈ ಮನುಷ್ಯ ಸಾಯುವ ಸ್ಥಿತಿಯಲ್ಲಿ ಇದ್ದಾನೆ, ಆದರೂ ಮಗನಿಗೆ ಪಾಠ ಮಾಡಿ ಹೋಗ್ತಾ ಇದ್ದಾನಲ್ಲ ಅಂತ ಅನಿಸುತ್ತೆ. ಜಿಪುಣದ ಜುಗ್ಗತನ ಅಂತ ಅದರ ಪಾಠ ಮಾಡಿ ಹೋಗೋದು.
ಹೌದು, ನನಗೆ ಎಲ್ಲಿ ಇದು ಸಾಮ್ಯತೆ ಕಾಣಿಸ್ತು ಅಂದರೆ ಎರಡು ಪಾತ್ರದಲ್ಲಿ, ಒಂದು MP Shankar ಅವರು ಆಚೆ ಕಡೆ ಬಂದ್ಬಿಟ್ಟು ಲೋಕನಾಥ್ ಅವ್ರಿಗೆ ಬೈತಾರೆ, ಅದೇ ಎಕ್ಸಾಕ್ಟ್ ಸಿಚುವೇಶನ್ನು ಲೋಕೇಶ್ ಅವರು ಇರ್ತಾರೆ.
ಹ್ಞೂ
MP Shankar ಅವರು ತೀರ್ಕೊಂಡ್ಮೇಲೆ, ಪಾತ್ರ ತೀರ್ಕೊಂಡ್ಮೇಲೆ ಲೋಕೇಶ್ ಅವ್ರ ಮನೆಗೆ ಲೋಕನಾಥ್ ಅವ್ರು ಬರ್ತಾರೆ.
ಹಾಂ ಹಾಂ ಹ್ಞೂ ಹೌದು.
ಆಗ ಬಂದಾಗ ಅವರು ಬಂದು ಬೈತಾರೆ, ಸೇಮ್ ವರ್ಡ್ಸು ಸೇಮ್ ಅಗ್ರೆಷನ್ನು ಹಾಗೆ ಇರುತ್ತೆ.
ಸರಿ ಸರಿ ಸರಿ. ಎಸ್ ಎಸ್ ಎಸ್
ಏನು ಬೇಕು? ಉಪ್ಪಿನಕಾಯಿ, ಮತ್ತೆ ಮತ್ತೆ ಏನು ಕೊಡಲ್ಲ, ಹೋಗಿ ಇನ್ನೊಂದು ಮನೆ ಕಾಲು ಮುರಿದಾಕ್ಬಿಡ್ತೀನಿ ಅಂತ ಬೈತಾರೆ.
ಏನು ಕಡೆ ಹೋಗ್ತಾರೆ.
ಆ ಸಾಮ್ಯತೆಗಳು ಸರ್, ನಮಗೆ ಜುಗ್ಗತನ ಅದೇನು ಹೇಳ್ತಾರೆ ಅದು ನಮಗೆ ಎರಡು ಪಾತ್ರದಲ್ಲೂ ಕ್ಲೀನಾಗಿ ಕಾಣುತ್ತೆ.
ಹೌದು. ಹ್ಞೂ ಹೌದೌದು.
ಆಮೇಲಿಂದ ಹೋಗ್ತಾ ಹೋಗ್ತಾ ಕಥೆಯಲ್ಲಿ ಲೋಕೇಶ್ ಅವರು ಎಷ್ಟು ಒಳ್ಳೆಯವರಾಗಿ ಕಾಣಿಸ್ತಾರೆ ಅಂದರೆ, ಮನೆಗೆ ಬಂದು ಎಲ್ಲ ಕಳ್ತನ ಮಾಡ್ಕೊಂಡು ಹೋದ್ರೂ
ಸೈಲೆಂಟ್ ಆಗಿರ್ತಾರೆ.
ಏನು ಮಾಡಲ್ಲ.
ಅಲ್ಲಿ ವಿಲ್ಲನ್ ಆಗಿರೋದು ಯಾರು? ತಕ್ಷಣ ನಮಗೆ ವಿಷ್ಣುವರ್ಧನ ಜಂಪ್ಗೆ ಆಗ್ತಾರೆ.
ಹೌದು, ಮನೆಯೆಲ್ಲ ಹೋಗಿ ಅಟ್ಯಾಕ್ ಮಾಡಿದ್ದು.
ಅದೇನೇ ಹೇಳಿದ, ಆ ಸೂಕ್ಷ್ಮ ಹೀರೋ ಆದವನು ವಿಲ್ಲನ್ ಆಗ್ತಾನೆ, ವಿಲ್ಲನ್ ಆದವನು ಹೀರೋ ಆಗ್ತಾನೆ ಅಂತೇಳಿ ಇದೇ ಸೂಕ್ಷ್ಮ.
ಸೊ ನೀವು ಹೇಳಿದ ಒಂದು ಕರೆಕ್ಟು ಸರ್, ಏನಂದರೆ ಇಲ್ಲಿ ಸಬ್ಜೆಕ್ಟೇ ಹೀರೋ, ಬೇರೆ ಯಾವ ಪಾತ್ರಗಳು ಅಲ್ಲ, ಆ ಕಥೆಯ ಮೂಲ ಒಂದು ಹೀರೋ.
ಹೌದೌದು. ಇಲ್ಲ ಇಲ್ಲ, ಯಾವುದು ಇದು ಮಾಡೇ ಇಲ್ಲ. ಹೌದು
ಸೊ ಇದನ್ನು ಸೃಷ್ಟಿ ಮಾಡದಿರುವಂಥ ನಿರ್ದೇಶಕರು ಅವರೇ ದೊಡ್ಡ ಹೀರೋ ಇಲ್ಲಿ.
ಹೌದೌದು.
ಆದರೆ ಈ ನಿರ್ದೇಶಕರು ಸಿದ್ಧಲಿಂಗಯ್ಯ ಅವರು, ಅದು ಹೆಂಗೆ ಹೇಳೋದು ಅಂದರೆ, ಯಾವುದೋ ಒಂದು ಸಿನಿಮಾಗೆ ₹1 ಅಡ್ವಾನ್ಸ್ ಕೊಟ್ಟಿದ್ರ, ಅದ್ರ ಜೊತೆಗೆ ಸಿದ್ಧಲಿಂಗಯ್ಯ ಅವರು ನಿಜವಾಗ್ಲೂ ಪುಟ್ಟಣ್ಣ ಕಣಗಾಲ್ ಅವ್ರಿಗಿಂತ ಗ್ರೇಟ.
ಹ್ಞೂ ಹ್ಞೂ ಹೌದೌದು ಹೌದು. ಹ್ಞೂ yes yes.
ಇದನ್ನು ನಿಮ್ಮಿಂದ ತಿಳ್ಕೊಳ್ತೀನಿ ಡಾಕ್ಟ್ರೇ, ಅದಕ್ಕೋಸ್ಕರ ನೀವು ಕೂಡ ಕಾಯ್ತಾ ಇರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ನಾನು ಡಾಕ್ಟರ್ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಡಾಕ್ಟರ್ ಧನ್ಯವಾದಗಳು. ಮುಂದಿನ ಸಂಚಿಕೆ ಮತ್ತೊಮ್ಮೆ ಸಿಗೋಣ.
Thank you thank you thank you thank you.
So ವೀಕ್ಷಕರೇ, ಅಲ್ಲಿ ತನಕ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.